ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತನ ನಿರ್ಧಾರವನ್ನು ಬದಲಾಯಿಸಿದಂಥ ದೃಷ್ಟಿ, ಶರು ವಿರುದ್ಧ ಸಿಡಿದದ್ದ ಗಂಡ. ಹಾಗಿದ್ರೆ ಏನಾಯಿತು, ಏನು ಕತೆ? ದೃಷ್ಟಿಗೆ ಒಂದು ದೊಡ್ಡ ಮಹಾನ್ ಸತ್ಯ ಗೊತ್ತಾಗೇ ಬಿಡ್ತು. ಶರಾವತಿಯ ಪ್ಲ್ಯಾನಿನ ಗುಟ್ಟು ರಟ್ಟಾಯಿತು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತು ತುಂಬಾ ಅಪ್ಸೆಟ್ ಆಗಿದ್ದಾರೆ. ಅದಕ್ಕೆ ಕಾರಣ ಶರು. ಶರು ಇಂಪುನಾಗೆ ಹೇಳಿ ದತ್ತು ಕಬ್ಬಣ ಕಾದಾಗಲೇ ಬಡಿಬೇಕು ಅಂತ ಹೇಳಿ ದತ್ತನು ಮುಂದೆ ಪ್ರಪೋಸ್ ಮಾಡಿಸಿದ್ಲು. ಇಂಪನ ಕೂಡ ದತ್ತುಗೆ ಪ್ರಪೋಸ್ ಮಾಡಿದ್ಲು. ನನಗೆ ನೀವು ಮೊದಲು ಇಷ್ಟ ಇರಲಿಲ್ಲ, ಆದರೂ ಈಗ ನಿಮ್ಮ ನಡವಳಿಕೆ ನನಗೆ ತುಂಬಾ ಹಿಡಿಸಿದೆ, ನನಗೆ ನೀವಂದರೆ ತುಂಬಾ ಇಷ್ಟ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ಹಾಗೆ ನೀವು ಕೂಡ ನನ್ನ ಇಷ್ಟಪಟ್ಟು ಮದುವೆ ಆಗ್ತೀರಾ ಅಂತ ಹೇಳಿ ಪ್ರಪೋಸ್ ಮಾಡ್ತಾಳೆ ಮಂಡಿಯವರೇ. ಆದರೆ ದತ್ತು ಸಿಡಿದೇಳ್ತಾನೆ, ಈ ನೌಟಂಕಿ ಆಟ ನನ್ನ ಹತ್ರ ಬೇಡ, ಇಂಥವನ್ನೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ, ಇಂಥದ್ದೆಲ್ಲ ಸಾಧ್ಯ ಆಗೋದೇ ಇಲ್ಲ, ನಿನಗೆ ಇದ್ದಕ್ಕಿದ್ದಂತೆ ಪ್ರೀತಿ ಬರೋಕೆ ಹೇಗೆ ಸಾಧ್ಯ? ಈ ಮದುವೆ ನಮ್ಮಿಬ್ಬರ ಇಷ್ಟ ಇಲ್ಲದೆ ನಡೀತಿರೋದು, ಇಬ್ರಿಗೂ ಕೂಡ ಪ್ರೀತಿ ಇತ್ತಿಲ್ಲ, ನಿನಗೆ ನನ್ನ ಕಂಡ್ರೆ ನನ್ನ ರೌಡಿಸಮ್ ಅಂದರೆ ಆಗ್ತಿರ್ಲಿಲ್ಲ, ಹೀಗೆ ಹೇಗೆ ಪ್ರೀತಿ ಬರೋಕೆ ಸಾಧ್ಯ ಅಂತ. ಅದಕ್ಕೆ ಅವಳು ಹೇಳಿದ್ದು, ನೀವು ನನ್ನ ಮಾತಿಗೆ, ನನ್ನ ನಿರ್ಧಾರಕ್ಕೆ, ನನ್ನ ಮನಸ್ಸಿಗೆ ಬೆಲೆ ಕೊಡೋದನ್ನು ನೋಡಿ ನನಗೆ ಪ್ರೀತಿ ಹುಟ್ಟಿತು ಅಂತ. ಆದರೆ ಅದು ಎಲ್ಲವೂ ಕೂಡ ತಾತ್ಕಾಲಿಕ. ನಾನು ನಿಮ್ಮ ನಿರ್ಧಾರ ಮಾತಿಗೆ ಒಪ್ಕೊಂಡಿದ್ದೀನಿ ಅಂತ ಪ್ರೀತಿ ಹುಟ್ಟಿದೆ, ಒಮ್ಮೆಲೆ ನಾನು ಅದನ್ನು ಬೇಡ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ನಾನು ಬೇಡ ಅಂತ ಅನ್ನಿಸ್ತೀನಿ, ಇವೆಲ್ಲ ಇಟ್ಕೋಬೇಡಿ, ನಾನು ಮದುವೆ ಆಗ್ತೀನಿ, ಬಟ್ ನನಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಪ್ರೀತಿ ಹುಟ್ಟೋದಿಲ್ಲ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಸಿಡಿದು ಹೇಳ್ತಾನೆ ದತ್ತು. ಕೋಪ ಕೂಡ ಮಾಡ್ಕೋತಾನೆ. ಇದರಿಂದಾಗಿ ಶರುಗೆ ಒಂದು ಹೆಜ್ಜೆ ಸೋಲಾಗಿದೆ, ಒಂದು ಹೆಜ್ಜೆ ಹಿಂದೆ ಇಡಬೇಕಾಗಿದೆ. ಇದರಿಂದಾಗಿ ಇಂಪನ ಕೂಡ ಶರು ಜೊತೆ ಮಾತಾಡ್ತಿದ್ದಾಳೆ, ನೀವೇ ಅಲ್ವಾ ಮೇಡಮ್ ಹೇಳಿದ್ದು ಶರಾವತಿಯವರ, ದತ್ತ ಅವರ ಮುಂದೆ ಮಂಡಿಯವ್ರಿಗೆ ಪ್ರಪೋಸ್ ಮಾಡಿದ್ರೆ ಕಬ್ಬಣ ಕಾದಾಗಲೇ ಬಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ನೋಡಿದ್ರ ನನಗೂ ಕೂಡ ಪ್ರಪೋಸ್ ಮಾಡಿದ್ದು ಕಷ್ಟ ಆಗಿತ್ತು, ಆದರೂ ಕೂಡ ತಿಲಕ್ನ ನೆನಪಿಟ್ಕೊಂಡು ಅವನಿಗೆ ಹೇಳ್ತಿದ್ದೀನಿ ಅಂದ್ಕೊಂಡು ಧೈರ್ಯ ಮಾಡಿ ಪ್ರಪೋಸ್ ಮಾಡಿದೆ. ಬಟ್ ಅವ್ರು ಹೇಗೆ ರಿಯಾಕ್ಟ್ ಮಾಡಿದ್ರು, ನಿಜವಾಗ್ಲೂ ಅವರ ರಿಯಾಕ್ಷನ್ ನೋಡಿ ನಂಗೆ ತುಂಬಾ ಗಾಬರಿ ಆಯಿತು. ನಿಜ ಹೇಳಬೇಕು ಅಂದರೆ ಅವರು ನನ್ನನ್ನು ರಿಜೆಕ್ಟ್ ಮಾಡೋ ರೀತಿಯೇ ಮಾತಾಡಿದ್ರು. ಅವ್ರಿಗೆ ಈ ಮದುವೆ ಆಗೋದೇ ಇಷ್ಟ ಇಲ್ಲ, ಆದರೂ ಕೂಡ ನಿಮ್ಮೆಲ್ರಿಗೋಸ್ಕರ ಮದುವೆ ಆಗ್ತಿದ್ದಾರೆ. ಅವ್ರು ನನ್ನ ಪ್ರಪೋಸನ್ನು ರಿಜೆಕ್ಟ್ ಮಾಡಿದ್ರು. ನೋಡಿದ್ರೆ ಏನಾಯಿತು ಅಂತ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಅವ್ರು ನನ್ನನ್ನು ಇಷ್ಟಪಡೋದಿಲ್ಲ ಅಂತ ಅನ್ಸುತ್ತೆ. ಹೌದು ಶರಾವತಿ ಅವರೇ, ನೀವು ಕೂಡ ನನ್ನನ್ನು ದತ್ತವ್ರನ್ನ ಮದುವೆ ಆಗೋದಕ್ಕೆ ಬಿಡುವುದಿಲ್ಲ, ನನಗೂ ಮತ್ತೆ ತಿಲಕು ಓಡೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ ಹೇಳಿದಿರ. ಅಂಥದ್ರಲ್ಲಿ ಇವೆಲ್ಲ ಯಾಕೆ ಬೇಕು, ಏನು ಅವಶ್ಯಕತೆ ಇದೆ? ಏನೇ ಮಾಡಿದ್ರೂ ಕೂಡ ದತ್ತವರು ನನ್ನ ಪ್ರೀತಿಸೋದಿಲ್ಲ, ಅವರು ಅವಳೇ ಪ್ರೀತಿನೇ ನೆನಪಲ್ಲೇ ಇದ್ದಾರೆ ಅಂತ ಹೇಳ್ತಿದ್ರೆ ಅದಕ್ಕೆ ಅಲ್ವಾ ಇಷ್ಟೆಲ್ಲ ಯೋಚನೆ ಮಾಡ್ತಿರೋದು, ಏನು ಮಾಡಬೇಕು ಅಂತ, ಹೇಗೆ ದತ್ತುನ ದಾರಿಗೆ ತರಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಸ್ವಲ್ಪ ಸುಮ್ಮನಿರು ಅಂತ ಹೇಳ್ತಿದ್ದಾರೆ ಶರಾವತಿ. ಆ ಕಡೆ ದೃಷ್ಟಿ ಕೂಡ ದತ್ತಾಬಾಯಿನ ಕನ್ವಿನ್ಸ್ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ರೆ ಆ ಕಡೆ ಆಲ್ರೆಡಿ ದತ್ತಾಬಾಯಿ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ. ಇಲ್ಲಿ ಇಂಪನ ಪ್ರಪೋಸ್ ಮಾಡಿದ್ದು ದತ್ತನಿಗೆ ಹಳೆಯ ನೆನಪುಗಳನ್ನು ವಾಪಸ್ ತರಿಸಿದೆ. ಅಲ್ಲಿ ಸೀಮಾ ಅಂದರೆ ದೃಷ್ಟಿಯ ಅಕ್ಕ ದತ್ತನಿಗೆ ಹೇಗೆ ಮೋಸ ಮಾಡಿದ್ರು, ದತ್ತ ಮಂಡಿಯೂರಿ ಪ್ರಪೋಸ್ ಮಾಡಿದಾಗ ಸೀಮಾ ಕಾಲಲ್ಲಿ ಒದ್ದು ಹೋಗಿದ್ದು, ಯಾರು ನಿನ್ನ ಪ್ರೀತಿ ಮಾಡ್ತಾರೆ ಅಂದಿದ್ದು, ನಿನ್ನ ಪ್ರೀತಿ ನನಗೆ ಬೇಕಾಗಿಲ್ಲ ಅಂತ ಹೇಳಿದ್ದು ಎಲ್ಲವನ್ನ ಕೂಡ ಅಲ್ಲಿ ದತ್ತಾಬಾಯಿ ನೆನಪು ಮಾಡ್ಕೋತಾರೆ. ಸೀಮಾ ಆಡಿದ ಪ್ರತಿ ಮಾತು ಪ್ರತಿ ನಡವಳಿಕೆ ಕೂಡ ಇಲ್ಲಿ ದತ್ತಾಬಾಯಿಗೆ ತುಂಬಾನೇ ನೋವು ತರಿಸಿದೆ. ಅದನ್ನು ನೆನಪು ಮಾಡ್ಕೋತಿದ್ದಾಗೆ ಇಲ್ಲಿ ನೊಂದ್ಕೋತಿದ್ದಾರೆ ದತ್ತಾಬಾಯಿ, ಕೋಪ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ಆ ಕಡೆ ದತ್ತು, ನೋಡು ದೃಷ್ಟಿ, ನನಗೆ ಗೊತ್ತು ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ, ನೀವು ಮಾಡಿದ್ದು ತಪ್ಪು ಅಂತ ಹೇಳೋದಕ್ಕೆ ಬಂದಿದ್ಯಾ ಅಲ್ವಾ, ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಬಿಡು, ಒಬ್ಬಂಟಿಯಾಗಿ ಇರಬೇಕು ಅಂತ ಹೇಳಿ ಕೇಳ್ಕೊತಾರೆ. ನಾನಿಲ್ಲಿಗೆ ನಿಮ್ಮ ಮನೆ ಕೆಲಸ ಮಾಡೋ ದೃಷ್ಟಿಯಾಗಿ ಬಂದಿಲ್ಲ, ನಾನು ನಿಮ್ಮ ಸ್ನೇಹಿತೆ ದೃಷ್ಟಿಯಾಗಿ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಿದ್ದಾರೆ ಈ ಕಡೆ ದೃಷ್ಟಿ. ಅದಕ್ಕೋಸ್ಕರನೇ ಇಲ್ಲಿ ದತ್ತು ಏನೂ ಕೂಡ ಮಾತನಾಡೋಕೆ ಸಾಧ್ಯ ಆಗೋದಿಲ್ಲ. ಆ ಕಡೆ ದತ್ತನ ಎರಡನೇ ಅಕ್ಕ ಹೇಮಾ ಬದುಕು ನಿಜವಾಗ್ಲೂ ಕೂಡ ತ್ರಿಶಂಕು ಸ್ಥಿತಿಗೆ ಬಂದು ನಿಂತಿದೆ. ನಿಜವಾಗ್ಲೂ ಹೇಮಾ ಗಂಡ ನೀಮಾ ಅನ್ನೋ ಹುಡುಗಿನ ಪ್ರೀತಿ ಮಾಡ್ತಿರೋ ವಿಷಯ ಹೇಮಾಗೆ ಗೊತ್ತಾಗ್ತದಾಗೆ ಸಿಡಿದೇಳ್ತಾಳೆ. ಆ ಕಡೆ ದತ್ತು ಕೇಳಿದಾಗ್ಲೂ ಯಾವುದೇ ವಿಷಯವನ್ನ ಕೂಡ ಹೇಳುವುದಿಲ್ಲ, ಪ್ರಮಾಣ ಮಾಡಿಸ್ಕೋತಾಳೆ. ಇದು ನನ್ನ ಬದುಕು, ನಾನೇ ಸರಿ ಮಾಡ್ಕೋತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ನಮ್ಮ ಮಧ್ಯೆ ಬರಬಾರ್ದು ಅಂತ. ಆ ಕಡೆ ದತ್ತು ಕೂಡ ಎಂದೂ ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋದನ್ನ ಮರಿಬೇಡ ಅಂತ ಧೈರ್ಯ ಕೊಟ್ಟು ಹೋಗಿರ್ತಾರೆ. ಈ ಕಡೆ ಅದೇ ಒಂದು ಧೈರ್ಯದಲ್ಲಿ ಹೇಮಾ ಗಂಡನ್ನ ಎದುರಾದಾಗ ನನಗೆ ಡಿವೋರ್ಸ್ ಬೇಕು ಅಂತ ಕೇಳಿದಾಗ, ಯಾಕೆ ರೀತಿ ಮಾತಾಡ್ತಿದ್ಯಾ ಹೇಮಾ, ನನ್ನ ನಿನ್ನ ಮದುವೆ ಆಗಿ 7 ವರ್ಷ ಆಗಿದೆ, ಮತ್ತೆ ನಿನಗೆ ನನ್ನ ಮೇಲೆ ಡೌಟ್ ಬರ್ತಿದ್ಯಾ, ನಮಗೆ ಒಂದು ಮಗು ಇದೆ ಅಂತ ಹೇಳಿದಾಗ ನೀವು ಮಾತಾಡಬೇಕಾಗಿಲ್ಲ, ಮೀನಾ ಬಗ್ಗೆ ನನಗೆ ಗೊತ್ತದ, ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮ್ಮ ಮೇಲೆ ಡೌಟ್ ಪಡೋದಲ್ಲ, ನೀವು ಎಂಥವ್ರು ಅನ್ನೋದು ಗೊತ್ತಾಗಿದೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ಗಂಡ. ಅದಕ್ಕೆ ಸಾಕ್ಷಿ ಬೇಕಾ ಅಂತ ಹೇಳಿ ಎಲ್ಲ ಫೋಟೋ ಕ್ಲಿಪ್ಸನ್ನು ಕೂಡ ತೋರಿಸ್ತಾಳೆ ನಿಮ್ಮ ಜೊತೆ ಇರುವುದನ್ನು. ಈ ನಿಮ್ಮ ಜೊತೆ ಒಂದು ಕ್ಲೈಂಟ್ ಸಂಬಂಧ ಇದೆಯಾ, ಯಾರಾದರೂ ಹಗ್ಗು ಮತ್ತೆ ಕಿಸ್ ಮಾಡ್ತಾರ, ಎಷ್ಟು ನಾಟಕ ಮಾಡಿದ್ರೆ ನಿಜವಾಗ್ಲೂ ನೀವು ನನ್ನನ್ನು ಪ್ರೀತಿಯಿಂದ ಮದುವೆ ಆಗಿದ್ದಲ್ಲ, ನೀವು ನನ್ನ ತಮ್ಮನ ಹತ್ರ ಇರೋ ದುಡ್ಡುಗೋಸ್ಕರ ಮದುವೆ ಆಗಿದ್ದು. ಈ ಒಂದು ವಿಷಯ ನೋಡ್ತಿದ್ದಾಗೆ ನನಗೆ ಎಷ್ಟು ಆಘಾತ ಆಯಿತು ಅಂದರೆ ಬದುಕಬಾರ್ದು, ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತು. ಆದರೆ ನನ್ನ ಮಗಳು ಮೀನಾ ಇದ್ದಾಳೆ, ಅವಳಿಗೋಸ್ಕರ ನಾವು ಬದುಕಲೇಬೇಕಾಗಿದೆ, ಅದಕ್ಕೋಸ್ಕರ ನಾನು ಬದುಕ್ತೀನಿ. ಆದರೆ ನನಗೆ ನಿಮ್ಮ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಬದುಕೋದಿಲ್ಲ, ನನಗೆ ಡಿವೋರ್ಸ್ ಬೇಕು ಅಂತ ಹೇಳಿ ಇಲ್ಲಿ ಸುದರ್ಶನ್ ಹತ್ರ ಡಿವೋರ್ಸ್ನ ಕೇಳ್ತಾಳೆ ಹೇಮ. ಜೊತೆಗೆ ನನ್ನ ತಮ್ಮ ಬಂದು ಕೇಳ್ದ, ಆದರೆ ನನಗೇನೂ ಹೇಳಲಿಲ್ಲ. ಆದರೆ ನನ್ನ ತಮ್ಮ ಯಾವತ್ತೂ ಕೂಡ ನನ್ನ ಜೊತೆ ಇರ್ತೀನಿ, ನೀನು ಏನೇನು ನಿರ್ಧಾರ ತಗೊಂಡ್ರು ಅಂತ ಹೇಳ್ದಾನೆ. ನನ್ನ ತಮ್ಮ ನನ್ನ ಜೊತೆ ಇರ್ತಾನೆ, ನಿಮ್ಮ ಅವಶ್ಯಕತೆ ನನಗಿಲ್ಲ, ನಿಮ್ಮಂಥವ್ರ ಜೊತೆ ಇನ್ನೊಂದು ಹೆಣ್ಣಿನ ಜೊತೆ ಹೋದವ್ರ ಜೊತೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಾಳೋದಿಲ್ಲ ಅಂತ ಹೇಳಿ ನಿರ್ಧಾರವನ್ನು ತಗೋತಾಳೆ ಈ ಕಡೆ ಹೇಮ, ಇದರಿಂದಾಗಿ ಸುದರ್ಶನ್ ಕುಸ್ತೋಗಿದ್ದಾರೆ, ಏನಪ್ಪ ಮಾಡುದು, ಇವಳಿಗೆ ನನ್ಗೆಲ್ಲ ವಿಷಯ ಗೊತ್ತಾಗಿದೆಯಲ್ಲ, ಏನು ಮಾಡಲಿ ನಾನು, ಡಿವೋರ್ಸ್ ಕೇಳ್ತಿದ್ದಾಳಲ್ಲ ಅಂತ ಅನ್ಕೋತಿದ್ದಾರೆ. Because ಅವ್ರಿಗೆ ಡಿವೋರ್ಸ್ ಕೊಡೋಕೆ ಇಷ್ಟ ಇಲ್ಲ, ಆ ಮನೆಗೆ ಬಂದಿರೋದೇ ದುಡ್ಡುಗೋಸ್ಕರ. ಅಂಥದ್ರಲ್ಲಿ ಈ ಕಡೆ ಹೇಮ ಡಿವೋರ್ಸ್ ಕೊಡು ಅಂದರೆ ಏನು ಮಾಡ್ಬೋದು ಆ ವ್ಯಕ್ತಿ ಅನ್ನೋದು ನಿಜವಾಗ್ಲೂ ಶಾಕ್ ತರಿಸತ್ತೆ. ಆ ಕಡೆ ದೃಷ್ಟಿ ಕೂಡ, ನಾನು ಸ್ನೇಹಿತೆಯಾಗಿ ನಿಮ್ಮನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ನೀವು ಹೇಗೆ ನನ್ನನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋದ್ರು ಬೇಜಾರಾದಾಗ ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆ ಬರ್ತೀರಾ ಅಲ್ವಾ ಅಂದಾಗ ಒಂದು ಸ್ನೇಹಿತೆ ಕರೆದಾಗ ಇಲ್ಲ ಅನ್ನೋಕೆ ಸಾಧ್ಯವಾಗದ ದತ್ತು ದೃಷ್ಟಿ ಜೊತೆ ಹೋಗ್ತಾರೆ. ದೃಷ್ಟಿ ದತ್ತನನ್ನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿದೆ. ನಂತರ ಈ ಕಡೆ ದೃಷ್ಟಿ ಹತ್ರ ದತ್ತು, ನೋಡು ನೀನು ಸ್ನೇಹಿತ ಆಗಿ ನನ್ನನ್ನು ಕರೆದೆ, ಸ್ನೇಹಕ್ಕೆ ನಾನು ತುಂಬಾ ಬೆಲೆ ಕೊಡ್ತೀನಿ, ಅದೇ ಕಾರಣಕ್ಕೆ ನಾನು ನಿನ್ನ ಜೊತೆ ಬಂದಿದ್ದೀನಿ. ಸ್ನೇಹಿತೆಯಾಗಿ ನೀನು ಏನು ಹೇಳಬೇಕು ಅದನ್ನು ಹೇಳು, ನಾನು ಏನು ಹೇಳಬೇಕು ಅದನ್ನು ಹೇಳ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಒಪಿನಿಯನ್ನ ತಲೆ ಮೇಲೆ ಹಾಕಬಾರ್ದು, ಮಾಡಲೇಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ. ಸರಿ ಆಯಿತು ಅಂತ ಹೇಳಿ ಹಾಗೆ ಮಾತಾಡ್ತಾ ಈ ಕಡೆ ದೃಷ್ಟಿ ದತ್ತನಿಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಾಳೆ. ಸಾಹೇಬ್ರೆ, ನೀವು ಅಂದ್ಕೊಂಡಿದ್ರ ಪ್ರತಿ ಹುಡುಗಿ ಕೂಡ ಒಂದು ಹುಡುಗಂಗೆ ಮೋಸ ಮಾಡ್ತಾರೆ ಅಂತ ಅಂದಾಗ ಖಂಡಿತ ಇಲ್ಲ, ನಾನು ಆ ರೀತಿ ಅಂದ್ಕೊಂಡಿಲ್ಲ, ಎಲ್ಲರೂ ಕೂಡ ಹಾಗೆ ಮಾಡೋದಿಲ್ಲ, ನಿಜವಾದ ಪ್ರೀತಿ ಕೂಡ ಇರತ್ತೆ ಅಂತ ದತ್ತ ಹೇಳ್ತಾರೆ. ನಂಗೆ ಅರ್ಥ ಆಗತ್ತೆ ನೀವು ಯಾಕೆ ಇಷ್ಟು ಘಾಸಿ ಆಗಿದ್ರ ಅಂತ, ನಿಮ್ಮ ಹಳೆ ಪ್ರೀತಿ ನಿಮ್ಮ ಕಣ್ಮುಂದೆ ಬಂದಿದೆ, ಅದಕ್ಕೆ ನೀವು ಇಂಪನ ಅಮ್ಮಗೆ ಆ ರೀತಿ ಮಾತನಾಡಿದ್ದು. ಅಂದಮೇಲೆ ನೀವು ನಿರ್ಧಾರ ತಗೊಂಡಿರೋದು ತಪ್ಪಲ್ವಾ? ಆ ನಿಮ್ಮ ಹಳೆ ಹುಡುಗಿ ಆ ರೀತಿ ಮಾಡಿದ್ರು ಅಂತ ಇಂಪನ ಅವ್ರು ಕೂಡ ಆ ರೀತಿ ಮಾಡ್ತಿದ್ದಾರೆ ಅಂತ ಯಾಕೆ ಆ ರೀತಿ ಅಂದ್ಕೊಂಡ್ರಿ? ನಿಜವಾಗ್ಲೂ ಇಂಪನ ಅಮ್ಮ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಿದ್ದಾರೆ ಅಂದಾಗ ಇಲ್ಲ, ಯಾವುದೇ ರೀತಿ ಪ್ರೀತಿ ಇಲ್ಲ, ನಿಜವಾಗ್ಲೂ ಕೂಡ ಇದು ಮನೆಯವ್ರಿಗೋಸ್ಕರ ಮದುವೆ ಆಗ್ತಿರೋದು ಅಂದಾಗ ಇಲ್ಲ, ನಿಜವಾಗ್ಲೂ ಕೂಡ ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ ಅಂದಾಗ ನಮ್ಮದು ಅಲ್ಲಿ ಪ್ರೀತಿ ಇತ್ತು, ಆದರೆ ಇಲ್ಲಿ ಪ್ರೀತಿ ಇಲ್ಲ, ಯಾಕೆ ನೀನು ಅರ್ಥ ಮಾಡ್ಕೋತಿಲ್ಲ ದೃಷ್ಟಿಯಲ್ಲಿ? ಸೀಮಾ ನನ್ನನ್ನು ಪ್ರೀತಿ ಮಾಡಿ ಒದ್ದೋದ್ಲು, ಆದರೆ ನಮ್ಮಿಬ್ಬರ ನಡುವೆ ಇಲ್ಲಿ ಪ್ರೀತಿನೇ ಇಲ್ಲ ಇಂಪನ ನನ್ನ ನಡುವೆ ಅಂದಾಗ ನೀವು ಅಂದ್ಕೊಂಡಿರೋದು ಸುಳ್ಳು, ನೀವು ಆ ರೀತಿ ಇಂಪನ ಅಮ್ಮಂಗೆ ನೀವಂದರೆ ತುಂಬ ಇಷ್ಟ ಇದ್ದೀರಾ, ಅದಕ್ಕೋಸ್ಕರನೇ ಅವರು ಪ್ರಪೋಸ್ ಮಾಡಿದ್ದು. ನೀವು ನಿಜವಾಗ್ಲೂ ಕೂಡ ಅವ್ರಿಗೆ ಆ ರೀತಿ ಮಾತಾಡಬಾರ್ದಿತ್ತು, ನೀವು ಆ ರೀತಿ ಮಾತಾಡಿದ್ದು ತಪ್ಪಾಗಿದೆ. ನೀವು ನಿಜ ಹೇಳಬೇಕು ಅಂದರೆ ನೀವು ಅವ್ರನ್ನ ಧಿಕ್ಕರಿಸಬಾರ್ದಿತ್ತು, ನಿಮ್ಗೆ ಈಗ ಆಗಿಲ್ಲ ಅಂದರೆ ಮುಂದೆ ಪ್ರೀತಿ ಬರಬಹುದು ಅಂತ ಹೇಳ್ಬೋದಿತ್ತು, ಆದರೆ ಆ ರೀತಿ ಯಾಕೆ ಹೇಳಿದ್ರೆ? ಅವ್ರದ್ದೇನು ತಪ್ಪಿದೆ? ನಿಜವಾಗ್ಲೂ ಪ್ರೀತಿ ಮಾಡೋ ಪ್ರೀತಿನ ಯಾಕೆ ಒದ್ದು ಕಳಿಸ್ತಾ ಇದ್ದೀರಾ? ಒಮ್ಮೆ ಆಗಿದ್ದು ಮತ್ತೆ ಸಿಗೋದಿಲ್ಲ ಅಂತಲ್ಲ, ದೇವರು ಮತ್ತೊಮ್ಮೆ ಅವಕಾಶ ಕೊಡ್ತಾನೆ, ಅದನ್ನು ಯಾಕೆ ತಳ್ಳ ಹಾಕ್ತಿದ್ದೀರಾ ಸಾಹೇಬ್ರೆ? ನಿಮಗೆ ನಿಜವಾದ ಪ್ರೀತಿ ಸಿಕ್ಕಿದೆ, ಅದನ್ನು ಒಪ್ಕೊಳ್ಳಿ ಅಂತ ದೃಷ್ಟಿ ಹೇಳಿದಾಗ ದತ್ತನ್ಗೂ ಕೂಡ ಅದು ಸರಿ ಅನ್ಸೋಕೆ ಶುರುವಾಗತ್ತೆ. ಜೊತೆಗೆ ಈ ಕಡೆ ನಿಮ್ಮ ಮನೆಯವರೆಲ್ಲ ನಿಮ್ಗೆ ಖುಷಿಯಾಗಿರಬೇಕು ಅಂತ ಬಯಸ್ತಿದ್ದಾರೆ ಅಂದಾಗ ಅದಕ್ಕೆ ಅಲ್ವಾ ಮದುವೆ ಆಗ್ತಿರೋದು ಅಂದಾಗ ಈ ಕಡೆ ಇಂಪನ ಅಮ್ಮಂಗೆ ಅದರಿಂದ ಮೋಸ ಆಗಲ್ವಾ ಅಂದಾಗ ಖಂಡಿತ ಇಲ್ಲ, ನಾನು ಏನು ಅವ್ರು ಹೇಗಿರಬೇಕು, ಅವ್ರಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಇರೋಕೆ ನಾನು ಅವಕಾಶ ಕೊಡ್ತೀನಿ ಅಂದಾಗ ನೀವು ಏನೇ ಅಂತಸ್ತು ಆಸ್ತಿ ಕೊಡಬಹುದು, ಆದರೆ ಅವ್ರಿಗೆ ಬೇಕಾಗಿರೋದು ಪ್ರೀತಿ, ಗಂಡನ ಪ್ರೀತಿ ಅವ್ರಿಗೆ ಬೇಕಾಗಿರೋದು, ಅದನ್ನೇ ಕೊಡಲಿಲ್ಲ ಅಂದರೆ ಏನಿದ್ರೆ ಏನು ಪ್ರಯೋಜನ ಅಂತ ದೃಷ್ಟಿ ಹೇಳಿದಾಗ ಇಲ್ಲಿ ಹೌದು ಅಂತ ಹೇಳಿ ದತ್ತನ ಕಣ್ ಕೂಡ ತೆರೆಯತ್ತೆ. ಇಲ್ಲಿ ದತ್ತ ಇಂಪನ ಇಷ್ಟ ಪಡೋಣ ಅಂತ ಯೋಚನೆ ಮಾಡ್ತಾರೆ, because ಅವರೇ ಬ್ಯಾರಿಯರ್ ಹಾಕುತ್ತಿರೋದು ಅನ್ನೋದನ್ನ ದೃಷ್ಟಿ ಅರ್ಥ ಮಾಡಿಸ್ತಾಳೆ.
ಆ ಕಡೆ ಶರಾವತಿ ಅವ್ರ ಹತ್ರ, ಈ ಕಡೆ ಇಂಪನ, ಹೌದು ನೀವು ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ರ, ಏನಿದೆ ನಿಮ್ಮ ತಲೆಲಿ ಅಂದಾಗ, ನಾನು ಏನೂ ಇಲ್ಲದೆ ನಿಮ್ಮನ್ನು ಓಡೋಕೋಕೆ ಅವಕಾಶ ಕೊಡ್ತೀನ, ಏನೂ ಇಲ್ಲದೆ ನಿಮ್ಮ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ತೀನ, ಏನೋ ರೀಸನ್ ಇರುತ್ತಲ್ವಾ ಅಂತಿದ್ದಾಗೆ ಶರಾವತಿ ಅವರ ಗಂಡ ಮೇಷ್ಟ್ರು ಚಪ್ಪಾಳೆ ಹೊಡಿತಾ ಬರ್ತಾರೆ. ನನಗೆ ಅನುಮಾನ ಆಯಿತು, ಮದುವೆನೇ ತಡೆಯೋ ನೀನು ಯಾಕೆ ಮದುವೆ ಮಾಡ್ಸೋಕೆ ಹೋಗ್ತಿದ್ಯಾ ಅಂತ. ನಿನ್ನನ್ನು ನೋಡಿ ಸಾಕಾಗಿದೆ, ಯಾವುದೇ ಕಾರಣಕ್ಕೂ ಇನ್ನು ಸುಮ್ಮನಿರೋದಿಲ್ಲ, ನಿನ್ನ ಮುಖವಾಡನ ತೆಗೆದು ಇಡ್ತೀನಿ ಅಂದಾಗ, ಹೌದಾ ಹೋಗಿ ದತ್ತನ ಹತ್ರ ಹೇಳ್ತೀರಾ, ನಾನು ಅವನ ಮೇಲೆ ಪ್ರಮಾಣ ಮಾಡಿದೆ, ಯಾವ ದೇವ್ರು ಬಂದೆ ಹೇಳಿದ್ರು ಅವ್ನು ನನ್ನ ಮಾತನ್ನ ನಂಬೋದಿಲ್ಲ, ನನಗೂ ಗೊತ್ತಾಗಿದ್ದು ಇಂಪನ ಮತ್ತು ತಿಲಕ್ ಲವ್ ಮಾಡ್ತಿರೋದು ಈಗಲೇ ಅಂತ ಹೇಳ್ತೀನಿ. ಆಮೇಲೆ ಅವ್ರ ಕತೆ ಮುಗಿಸ್ತಾನೆ ದತ್ತು ಅಂತ ಕೆಲಸ ಮಾಡಿ ನಂಗೆ ಈಸಿ ಮಾಡ್ಕೊಳೋಗಿದ್ರೆ ಹೋಗಿ ಮೇಸ್ಟ್ರೆ ಹೇಳ್ಬೋದು ನಾನು ಏನು ಅಂತ, ಆದರೆ ನಂಗೆ ಹೇಗೆ ತಪ್ಪಿಸ್ಕೊ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಮೇಸ್ಟ್ರೆ. ನಿಜ ಹೇಳಬೇಕು ಅಂದರೆ ಏನಿದೆ, ನಾನು ಏನೇನೋ ಆಟ ಆಡಿದ್ದೀನಿ ಅವನ ವಿರುದ್ಧ ಅಂತ ಹೇಳಿದ್ರಲ್ವಾ, ಅದಕ್ಕೆ ಸಾಕ್ಷಿ ಇದೆಯಾ ನಿಮ್ಮ ಹತ್ರ? ಯಾವುದೂ ಇಲ್ಲ ಅಲ್ವಾ? ನೀವು ಏನೇ ಮಾಡಿದ್ರು ದತ್ತುನ ಹೇಗೆ ಹಾದಿಗೆ ತಗೋಬೇಕು ಅಂತ ನನಗೆ ಗೊತ್ತು ಅಂತ ಹೇಳ್ತಾರೆ. ಜೊತೆಗೆ ನೀವು ಸತ್ಯ ಹೇಳಿದ್ರೆ ಇಂಪನ ತಿಲಕ್ ಕತೆ ಮುಗ್ದು ಹೋಗುತ್ತೆ ಅಂತ ಹೇಳಿದಾಗ ಇಂಪನ ಬಂದು ದಯವಿಟ್ಟು ಮೇಸ್ಟ್ರೆ ನನ್ನನ್ನು ಮತ್ತು ತಿಲಕ್ನ ದಯವಿಟ್ಟು ತೊಂದರೆ ಮಾಡಿಸ್ಬೇಡಿ ಅಂತ ಕೇಳ್ಕೊಂಡಾಗ ಖಂಡಿತ ಅಂತ ಹೇಳಿ ಅವರನ್ನು ಕಾಪಾಡೋಕೆ ಮುಂದಾಗಬೇಕಾಗತ್ತೆ ಮೇಷ್ಟ್ರು. Because ಅವ್ರಿಗೂ ಕೂಡ ಗೊತ್ತಿದೆ ತಿಲಕ್ ಮತ್ತು ಇಂಪನ ಪ್ರೀತಿ ಮಾಡ್ತಿದ್ದಾರೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾಳೆ ಶರಾವತಿ, ಅದನ್ನು ಇಟ್ಕೊಂಡು ದತ್ತನ ಬದುಕಲ್ಲಿ ಆಟ ಆಡ್ತಿದ್ದಾಳೆ ಅಂತ. ಬಟ್ ಇಲ್ಲಿ ದತ್ತನಿಗೆ ಇಂಪನ ಮೋಸ ಮಾಡಿದಾಳೆ ಅಂತ ಗೊತ್ತಾದರೆ ಖಂಡಿತ ಅವರನ್ನ ಬಿಡುವುದಿಲ್ಲ, ತಪ್ಪ ಆಗಬಾರ್ದು ಅನ್ನೋ ಕಾರಣಕ್ಕೆ ಮೇಷ್ಟ್ರು ಸುಮ್ಮನಿರ್ಬೇಕಾಗಿದೆ. ಇದರ ನಡುವೆ ದೃಷ್ಟಿಗೆ ಸತ್ಯ ಗೊತ್ತಾಗಿ ಬಿಡುತ್ತೆ. ಯಾಕಂದ್ರೆ ಅಲ್ಲಿ ತಿಲಕ್ ದೇವಸ್ಥಾನದ ಹತ್ರ ಹೂವನ್ನ ತಗೊಂಡಿರ್ತಾರೆ, ಅದೇ ಹೂವು ಮನೇಲಿ ಇಂಪನ ತಲೆಲಿರುತ್ತೆ. ಊಟ ಬಡಿಸಿ ಹೋಗ್ಬೇಕಾದ್ರೆ ಇಂಪನ ತಲೆಲಿ ಅದೇ ಕನಕಾಂಬರ ಹೂವನ್ನ ನೋಡ್ದಂತ ದೃಷ್ಟಿಗೆ ಅನ್ಸುತ್ತೆ ತಿಲಕ್ ಅವರು ಇಂಪನ ಅಮ್ಮನ ಪ್ರೀತಿ ಮಾಡ್ತಿದ್ದಾರೆ, ಇಂಪನ ಅಮ್ಮ ತಿಲಕ್ ಅವ್ರನ್ನ ಪ್ರೀತಿಸ್ತಿದಾರ ಅಂತ. ಹಾಗಿದ್ರೆ ಸತ್ಯ ಗೊತ್ತಾದ ದೃಷ್ಟಿ ಈ ಕಡೆ ಏನ್ ಮಾಡ್ಬೋದು, ಶರಾವತಿಗೆ ತಿರುಗು ಬಿದ್ದು ಶರಾವತಿ ಪ್ಲಾನನ್ನೇ ಉಲ್ಟಾ ಮಾಡುವ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.